ಶಿಡ್ಲಘಟ್ಟ ತಾಲೂಕಿನ ಬಶೆಟ್ಟಹಳ್ಳಿ ಹೋಬಳಿಯ ದೊಡ್ಡತೇಕನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಆನೆಮಡಗು ಗ್ರಾಮದಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಅವರ ನಲವತ್ತೆಂಟನೇ ವರ್ಷದ ಹುಟ್ಟುಹಬ್ಬವನ್ನು ಗ್ರಾಮಸ್ಥರು ಅಂಜನಪ್ಪ ಅವರ ಅಭಿಮಾನಿಗಳು ಹಾಗೂ ಕಾಂಗ್ರೆಸ್ ಮುಖಂಡರು ಸೇರಿದಂತೆ ಎಲ್ಲರೂ ವಿಜೃಂಭಣೆಯಿಂದ ಅವರ ಹುಟ್ಟುಹಬ್ಬವನ್ನು ಆಚರಿಸಿದ್ರು ಸಮಾಜ ಸೇವಕ ಪುಟ್ಟು ಅಂಜಿನಪ್ಪ ಅವರ ಹುಟ್ಟುಹಬ್ಬವನ್ನು ಯುವಕರು ಬಹಳ ವಿಜೃಂಭಣೆಯಿಂದ ಆಚರಿಸಿ ಪಟಾಕಿಗಳನ್ನ ಹೊಡೆಯುತ್ತಾ ಶಾಲಾ ಮಕ್ಕಳಿಂದ ಅವರ ಹುಟ್ಟುಹಬ್ಬಕ್ಕೆ ಕೇಕ್ ಕತ್ತರಿಸಿ ಸಂಭ್ರಮಿಸಿದ್ರು ಇನ್ನು ನೆರೆದಿದ್ದ ಅವರ ಅಭಿಮಾನಿಗಳಿಗೂ ಗ್ರಾಮಸ್ಥರು ಎಲ್ಲರಿಗೂ ಅನ್ನದಾನವನ್ನ ಏರ್ಪಡಿಸಿ ಎಲ್ಲರಿಗೂ ಸಹ ಅನ್ನವನ್ನ ಬಡಿಸಿದ್ರು ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ಅವರ ಹುಟ್ಟುಹಬ್ಬದ ಕೇಕ್ ಕತ್ತರಿಸಿ ಮಾತನಾಡಿದ ಜಯಚಂದ್ರಪ್ಪ ಅವರು ಪುಟ್ಟು ಆಂಜನಪ್ಪ ಅವರಿಗೆ ಆನೆಮಡಗು ಗ್ರಾಮದ ಎಲ್ಲಾ ಸಾರ್ವಜನಿಕರ ಪರವಾಗಿ ನಿಮಗೆ ನಲವತ್ತೆಂಟನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ರು ಈ ಸಂದರ್ಭದಲ್ಲಿ ಕೋಟೆ ನಾರಾಯಣಸ್ವಾಮಿ ಮಂಜುನಾಥ್ ಮುನಿರೆಡ್ಡಿ ದೇವೇಂದ್ರ ಆನಂದ ಗಂಗರೆಡ್ಡಿ ಹರೀಶ್ ಜೈಚಂದ್ರಾವ್ ಸತೀಶ್ ದ್ಯಾವಪ್ಪ ಕಾರ್ತಿಕ್ ನಿಖಿಲ್ ನಾರಾಯಣಸ್ವಾಮಿ ಚಲಪತಿ ಸೇರಿದಂತೆ ಗ್ರಾಮಸ್ಥರು ಆಂಜನಪ್ಪ ಪುಟ್ಟು ಅವರ ಅಭಿಮಾನಿಗಳು ಉಪಸ್ಥಿತರಿದ್ದರು ಸೇರಿ ಸಮಾಜ ಸೇವಕರು ಸಮಾಜಿಸಿ ಬಡತನಕ್ಕೆ ಬಡತನಕ್ಕೆ ಜನಗಳಿಗೆ ಸ್ಪಂದಿಸ್ತಕ್ಕಂಥ ನಾಯಕರಾದಂಥ ಪುಟ್ಟಾಂಜನಪ್ಪನವರ ನಲವತ್ತೆಂಟನೇ ಜನ್ಮದಿನದ ಆಚರಣೆಯನ್ನು ನಾವಿವತ್ತು ಆನೆ ಗ್ರಾಮದಲ್ಲಿ ಮಾಡಿದ್ದೇವೆ ಅವರಿಗೆ ಇಷ್ಟು ಜನ ಯಾಕಪ್ಪ ಬೆಂಬಲಿಗರು ಅಂತಂದರೆ ಅವರು ಸಮಾಜ ಸೇವೆ ಮಾಡ್ತಕ್ಕಂಥದ್ದು ಒಂದು ಕಣ್ಣಿನ ಆಸ್ಪತ್ರೆ ಇದು ನೇತ್ರ ಶಿಬಿರ ಆಗಿರ್ಬೋದು ಆರೋಗ್ಯ ಶಿಬಿರಗಳಾಗಿರ್ಬೋದು ಬಡಬಗ್ಗರಿಗೆ ಸಹಾಯ ಮಾಡೋದಾಗಿರ್ಬೋದು ಸ್ಕೂಲ್ ಮಕ್ಕಳಿಗಾಗಿರ್ಬೋದು ಇನ್ನೂ ಅನೇಕ ಸಮಾಜ ಅನೇಕ ಸಮಾಜ ಸೇವೆಗಳ ಅವ್ರು ಮಾಡ್ಕೊಂಡು ಬಂದಿದ್ದಾರೆ ಅವರಿಗೆ ದೇವಸ್ಥಾನಗಳು ಹಾಗೂ ಇನ್ನು ಕಟ್ಟಡ ಕಾರ್ಮಿಕರು ಸ್ವಲ್ಪ ಅನುಕೂಲ ಮಾಡ್ತಾರೆ ಅದಕ್ಕೆ ಅದರಿಂದ ಅವರಿಗೆ ನಲವತ್ತೆಂಟನೇ ವರ್ಷ ಇನ್ನೂ ಸುಮಾರು ಅವರು ದೀರ್ಘಾಯುಷವಾಗಿ ಬದುಕಲಿ ಇನ್ನು ದೇವರು ಅವ್ರಿಗೆ ಆಶೀರ್ವಾದ ಕೊಡಲಿ ಇನ್ನೂ ಜನಸೇವೆ ಜನ ಕಾರ್ಯಕ್ರಮಗಳು ಮಾಡಲಿ ಅಂತೇಳಿ ನಾವು ಈ ಗ್ರಾಮದ ಒಂದು ಗ್ರಾಮ ಸುಮಂದ್ರೆ ಸೇರಿ ಅವ್ರಿಗೆ ಶುಭ ಹಾರೈಸ್ತೇವೆ ವಿಧಾನಸಭಾ ಕ್ಷೇತ್ರದ ಗಂಗರಾಜ ರೆಡ್ಡಿ ಮಾತಾಡೋದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಸಮಾಜ ಸೇವಕರು ಬಡವರ ಬಂಧು ಯುವಕರ ಕಣ್ಮಣಿ ಇಡೀ ನಮ್ಮ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ನಾವು ಸುಮಾರು ವರ್ಷಗಳಿಂದ ರಾಜಕೀಯ ನೋಡ್ಕೊಂಡು ಬಂದಿದ್ದೀವಿ ಈ ಈ ಥರ ವ್ಯಕ್ತಿ ನಾವು ನೋಡೋದಿಲ್ಲ ಇನ್ನು ಮುಂದೆ ಕಾಣೋದು ಇಲ್ಲ ಬರೋದು ಇಲ್ಲ ಭಾರೀ ಅನುಕೂಲಗಳು ಬಡವ್ರಿಗಾಗಲಿ ದೇವಸ್ಥಾನ ಕಟ್ಟಡಗಾಗಲಿ ಬೇರೆ ಯಾವುದೇ ಆಗಲಿ ಕಷ್ಟ ಸುಖ ಆರೋಗ್ಯ ವಿಚಾರದಲ್ಲಿ ಹೋದಾಗ ಪ್ರತಿಯೊಂದಿಷ್ಟಲ್ಲಿ ಅವರು ಸಹಾಯ ಆಗಲಿ ಎಲ್ಲ ಅವರು ಹತ್ರ ನಿಂದು ನೋಡಿ ಅವರು ಎಲ್ಲ ಯಶಸ್ಸು ನೋಡಿ ಕಳಿಸ್ತಾರೆ ಊರ ಕಡೆ ಅಷ್ಟು ಈ ಅಂಥ ವ್ಯಕ್ತಿನ ನಾವು ಇದುವರೆಗೂ ನಾವು ನೋಡಿಲ್ಲ ನಮ್ಮ ಶಿಲ್ಗಡ್ಡ ಕ್ಷೇತ್ರದಲ್ಲಿ ಮುಂದೆ ಹಂಡ್ರೆಡ್ ಪರ್ಸೆಂಟ್ ಎಮ್ ಎಲ್ ಎ ಆತಾರೆ ಎಷ್ಟು ಹಂಡ್ರೆಡ್ ಪರ್ಸೆಂಟ್ ಎಮ್ ಎಲ್ ಎ ಆತಾರೆ ಅವ್ರು ಇನ್ನೂ ನೂರು ವರ್ಷ ಆರಾಮಾಗಿ ಆಯುಷ್ ಎಲ್ಲ ದೇವರು ಕೊಡಲಿ ಇನ್ನೂ ಚೆನ್ನಾಗಿ ಈ ಥರ ಸೇವೆಗಳು ಮಾಡಲಿ ಅಂತ ಕೋರ್ತಾಯಿದ್ದೀವಿ ಆನೆಪ್ಪ ಅವರಿಗೆ ನಲವತ್ತೆಂಟು ವರ್ಷದ ಶುಭಾಶಯಗಳು ನಾವು ಆನೆ ಗ್ರಾಮಸ್ಥರು ಅಭಿಮಾನಿಗಳು ಎಲ್ಲರೂ ಕೋರ್ಕೊಂಡು ಇದರ ಒಂದು ಕಾರ್ಯಕ್ರಮ ಮಾಡಿದ್ದೀವಿ ಆನೆಮಡ ಗ್ರಾಮಸ್ಥರಲ್ಲಿ ಹುಟ್ಟು ಆಂಜನಪ್ಪನವರು ಏನೋ ಕಾರ್ಯಕ್ರಮಗಳಿಗೆ ಒಂದು ದೇವಸ್ಥಾನಿಗೆ ಅಲ್ಲೊಂದು ಐವತ್ತು ಲಕ್ಷ ಇದು ಐವತ್ತು ಸಾವಿರ ಇಲ್ಲೊಂದು ಲಕ್ಷ ಗಂಗಾಮ ದೇವಸ್ಥಾನ ಗಂಗಮ್ಮ ದೇವಸ್ಥಾನಗೆ ಒಂದು ಲಕ್ಷ ಇಲ್ಲಿ ಏನೋ ಮುನೇಶ್ಪುರ ದೇವಸ್ಥಾನಿಗೆ ಎಪ್ಪತ್ತೈದು ಸಾವಿರ ಕೊಟ್ಟವನೇ ಇಡೀ ಕಾರ್ಯಕ್ರಮಕ್ಕೆ ಶಿಲ್ಲಘಟ್ಟ ತಾಲೂಕಿನಲ್ಲಿ ಎಷ್ಟೋ ದೇವಸ್ಥಾನಗಳಿಗೆ ಸಹಾಯ ಮಾಡ್ತಾವನೆ ತರಕಾರಿ ಬೆಟ್ಟಗೆ ಯಾರೂ ಮಾಡಿಲ್ಲ ಎಮ್ ಎಲ್ ಎಗಳು ಆತ್ನೂ ರೋಡ್ ಮಾಡೋವನೇ ಇನ್ನೊಂದು ವೈಸಂಚೂ ರಾಮಲಿಂಗೇಶ್ಪುರ ಅಲ್ಲಿ ಸೀಟ್ಗಳಾಕ್ಬಿಟ್ಟು ಎಲ್ಲ ಸಮಾಜ ಸೇವಕರು ಮಾಡವನೆ ಇಂಥ ವ್ಯಕ್ತಿ ಎಲ್ಲಿ ನಮ್ಮ ತಾಲೂಕಿನಲ್ಲಿ ಯಾರೂ ಸಿಗೋಲ್ಲ ಅಂತ ಆಯಿತಾ ನಲ್ವತ್ತೆಂಟನೇ ವರ್ಷದಲ್ಲಿ ಅದು ಬಿಟ್ಟು ಅವಭಾಷ್ಗಳು ಮಾಡ್ತಾಯಿದ್ದೀವಿ ಸಂತೋಷದಾಗಿ ಆತನ ಕಾರ್ಯಕ್ರಮ ನಾವು ನಡೆಸ್ಕೊಂಡು ಇನ್ನು ಮುಂದೆ ಓದ್ತಾ ಇರಬೇಕು ಎಲ್ಲರೂ ಪಾರ್ಟಿ ಏನು ನೋಡಬಾರ್ದು ಪುಟ್ಟು ಅಂಜನಾಪಿಗೆ ನಾವು ಸಹಾಯ ಮಾಡಿಕೊಂಡು ಸಂತೋಷವಾಗಿ ಓದ್ತಾ ಇರಬೇಕು ಮುಂದೆ ಅವರಿಂದ ಹ್ಞೂ ಅವರಿಂದ ನಾವು ಹಿಂದೆ ಇರ್ತೀವಿ ಹಿಂದೆ ಇರ್ತೀವಿ ಅದನ್ನ ಎಲ್ಲೆನೂ ಇರಲಿ ನಾವು ಸಂತೋಷದಲ್ಲಿ ಅಯ್ಯಪ್ಪನ ಎತ್ತೋದ್ರೆ ಅಯ್ಯಪ್ಪನ ಹಿಂದ್ಗಡೆ ನಾವು ಓದ್ತಾ ಇರ್ತೀವಿ ನಮ್ಗೆ ಅದೇ ಬೇಕಾಗಿರೋದು ಇನ್ಯಾರನ್ನೂ ನಾವು ನೋಡಿಲ್ಲ ಏನಿಲ್ಲ ಇಲ್ಲ ಅಂತ ಸಹಾಯ ಮಾಡೋರು ಯಾರು ಇಲ್ಲ ಈ ತಾಲೂಕಿನಲ್ಲೇ ಎಷ್ಟೋ ಜನ ನೋಡಿಬಿಟ್ಟಿದ್ದೀವಿ ಫಸ್ಟಿಂದ ನಾಲ್ಕು ಒಳಗು ನಾವು ನೋಡಿಬಿಟ್ಟಿದ್ವಿ ಯಾವ್ಯಪ್ರನ್ನ ಒಂದು ಸರ್ತಿ ನೋಡಬೇಕು ಅಂತ ನಾವು ಕರ್ತ್ಕೊಂಡಿದ್ದೀವಿ ನಾವು ನಡ್ಕೊಂಡು ಹೋಗ್ತಾಯಿರ್ತೀವಿ ಹ್ಞೂ ಸಹಾಯ ಮಾಡಬೇಕು 야우 <목소리를> 리 <목소리를>